ಹಾರೋಗೇರಿ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುಗೆ ಸಮಾರಂಭ. ಪಟ್ಟಣದ ಶ್ರೀ ವಾಲ್ಮೀಕಿ ಶಿಕ್ಷಣ ಸಂಸ್ಥೆಯ ಏಕಲವ್ಯ ವಿಜ್ಞಾನ ಪದವಿ ಪೂರ್ವ ಮಹಾವಿದ್ಯಾಲಯದ 2024-25ನೇ ಸಾಲಿನ ವಾರ್ಷಿಕ ಸ್ನೇಹ ಸಮ್ಮೇಳನ ಹಾಗೂ ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳ ಬೀಳ್ಕೊಡುವ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಶ್ರೀ ಸದ್ಗುರು ಅಭಿನವ ಗುರುಲಿಂಗ ಜಂಗಮ ಮಹಾಸ್ವಾಮೀಜಿಗಳು, ಸುಕ್ಷೇತ್ರ ಕಕಮರಿ ಮಠ, ಶ್ರೀ ವಾಲ್ಮೀಕಿ ಶಿಕ್ಷಣ ಸಂಸ್ಥೆ ಅಧ್ಯಕ್ಷರಾದ RM Gasti, ಅತಿಥಿಗಳಾಗಿ Joint Director Local Audit Circle ಅಧಿಕಾರಿಗಳು ಬೆಳಗಾವಿ ಶಂಕರಾನಂದ ಬನಶಂಕರಿ, ಸಿದ್ದಪ್ಪ ಬನಾಜ, ಸಂಸ್ಥೆ ಆಡಳಿತಾಧಿಕಾರಿ ಪ್ರಮೋದ್ ಗಸ್ತಿ, ಪ್ರಾಚಾರ್ಯರು LB Banashankari, ಶಿಕ್ಷಣ ಸಂಸ್ಥೆ ಅಧ್ಯಕ್ಷರು ಹಾಗೂ ಆಡಳಿತ ಮಂಡಳಿ ಪ್ರಾಚಾರ್ಯರು ಹಾಗೂ ಸಿಬ್ಬಂದಿ ವರ್ಗ, ವಿದ್ಯಾರ್ಥಿಗಳು ಸಂದರ್ಭದಲ್ಲಿ ಭಾಗವಹಿಸಿದರು. ವರದಿ ಶಂಕರಗೌಡ ಹಚಡದ್, ರಾಯಭಾಗ.
ಚಪ್ಪಾಳೆಯೊಂದಿಗೆ ಅವ್ರನ್ನ ಸ್ವಾಗತಿಸ್ಕೋಬೇಕು ಎಲ್ಲ.
2024-25ನೇ ಸಾಲಿನ ಎಕ್ಸ್ಪೋ ಪರೀಕ್ಷೆಯಲ್ಲಿ ಪ್ರಥಮ ಬಹುಮಾನವನ್ನ ಆಕಾಶ್ ಬರಡ್ಗಿ ಹಾಗೂ ಭೂಮಿಕಾ ಗುರವ್ ಇವರು.
ನಿರ್ದಿಷ್ಟ ಗುರಿ ಸಾಧಿಸುವ ಛಲ ಹಾಗೂ ಸತತ ಪ್ರಾಮಾಣಿಕ ಪ್ರಯತ್ನ ಬೇಕು. ಇದಕ್ಕೆ ಕಾರಣವಾದವರು ನಮ್ಮ ಗುರುಗಳಾದ ಶ್ರೀ ಮುರುಗೆಪ್ಪ.
ಹೊರಗೆ ಬರ್ತದ ಆಕಳದ. ನೀವು ಮೇಕೆ ಮತ್ತು ಕುರಿನ ನೀರು ಕುಡಿಯಕ್ಕೆ ಕರ್ಕೊಂಡು ಹೋಗಿ ನೋಡಕ್ರೆ ಒಳಗೆ ಕಾಲು ಇಡ್ತೈತೆ ಅನ್ನೋದು, ಅದು ಇಡೋದಿಲ್ಲ. ನೀರು ನೋಡಿದ ತಕ್ಷಣ ಮೊದಲಿನ ಎರಡು ಕಾಲುಗಳನ್ನ ಮಡಚಿ ತನ್ನ ಬಾಯನ್ನ ನೀರೊಳಗೆ ಅದ್ದಂಗಿಲ್ಲ ಕೂಡ, ಅದ್ಯೂ ಅದ್ದದಂತೆ ನೀರು ಕುಡಿದು ಮತ್ತೆ ನೀರು ಕುಡಿದ ನಂತರ ಬಾಯಾರಿಕೆ ಆದ ತಕ್ಷಣ ತನ್ನ ಕಾಲೆರಡು ಮತ್ತೆ ಮ್ಯಾಲ ಮಾಡ್ಕೊಂಡು ಹೋಗ್ತೈತೆ ಅದು. ಅದು ಮೇಕೆ. ಹಾಗೇನೆ ಈ ಶಾಲೆ ಅಂತಕ್ಕಂಥ ಕೆರೆಗೆ ಎಮ್ಮೆ ಅಂತವ್ರು ಬರ್ತಾರೆ, ಆಕಳದಂಥವ್ರು ಬರ್ತಾರೆ, ಮೇಕೆ ಅಂತವ್ರು ಬರ್ತಾರೆ. ಯಾರು ಹೆಂಗೋ ಬರಲಿ, ಅವ್ರನ್ನ ಮೇಕೆ ರೀತಿಯಾಗಿ ಮಾಡಿ ಕಳಿಸ್ತಕ್ಕಂಥ ಕೆಲಸವನ್ನ ಸಂಸ್ಥೆ ಮಾಡಬೇಕು. ಅಂತ ಕೆಲಸವನ್ನ ಇವತ್ತು ಗಸ್ತಿ ಅವ್ರ ಕಾಲೇಜ್ ಮಾಡ್ತಾ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಆಗಬೇಕು, ಇಲ್ಲದಿದ್ರೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು, ಇಲ್ಲದಿದ್ರೆ ಅಧಿಕಾರಿ ಆಗಬೇಕು. ಈ ಮೂರನ್ನ ಆದ್ರೆ ದೊಡ್ಡ ವ್ಯಕ್ತಿ ಅನ್ಸ್ಕೊಳ್ತಿ ಅಂತಕ್ಕಂಥ ಮಾತನ್ನ ನನಗೊಬ್ರು ಹೇಳಿದ್ರು.
ನಾನು ಕುಂತು ಚಿಂತನೆ ಮಾಡಿದೆ, ರಾಜಕಾರಣಿ ಆಗಬೇಕಾದ್ರೆ ಹೇಗೆ ಸಾಧ್ಯ ಇದೆಯಾ? MLA Kudachi ಕ್ಷೇತ್ರ ಅಲ್ಲ ನಮ್ಮದಿದು. ನಾವು MLA ಆಗಬೇಕಾದ್ರೆ ಕುಡಚಿ ಕ್ಷೇತ್ರದಲ್ಲಿ 1 ಲಕ್ಷ ಓಟ್ ತಗೋಬೇಕು. ಎಷ್ಟು ಲಕ್ಷ? 1 ಲಕ್ಷ ಓಟ್ ತಗೊಂಡ್ರೆ MLA ಆಗ್ತೀವಿ. ಬಿಸ್ನೆಸ್ ಸ್ಟಾರ್ಟ್ ಮಾಡಬೇಕಾದ್ರೆ ಅಟ್ಲೀಸ್ಟ್ 1 ಲಕ್ಷ ರೂಪಾಯಿ ಆದರೂ ಬೇಕು ನಮ್ಮ ಹತ್ರ. ಈಗ 1 ಕೋಟಿ ಬೇಕು, ಅಟ್ಲೀಸ್ಟ್ 1 ಲಕ್ಷ ಆದರೂ ಬೇಕು. ಒಂದು ಸಣ್ಣ ಕಿರಾಣಿ ಅಂಗಡಿ ಇಡಬೇಕಾದ್ರೆ 1 ಲಕ್ಷ ಬೇಕು. MLA ಆಗಬೇಕಾದ್ರೆ 1 ಲಕ್ಷ ಓಟ್ ತಗೋಬೇಕು. ಬಿಸ್ನೆಸ್ ಮಾಡಬೇಕಾದ್ರೆ 1 ಲಕ್ಷ ರೂಪಾಯಿ ಆದರೂ ನಮ್ಮ ಕಡೆ ಕ್ಯಾಪಿಟಲ್ ಬೇಕು. ಆದರೆ ಅಧಿಕಾರಿ ಆಗಬೇಕಾದ್ರೆ, ಸರ್ಕಾರಿ ನೌಕರಿ ಹಿಡಬೇಕಾದ್ರೆ 1 ಲಕ್ಷ ಪುಟ ಓದಬೇಕು ಅಂತಕ್ಕಂಥ ಮಾತನ್ನು ಹೇಳಿದರು.